ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಇಂದು ಬೆನಿವಾಡ್ ಗ್ರಾಮದ ನಾಲ್ವರು ರೈತರು ಬಾಳೇಶ್ ಅಡಿವೆಪ್ಪ ಹೂನೂರಿ, ಮಾರುತಿ ಭೀಮಪ್ಪ ಬಂದಾಯಿ, ಮಾಯಪ್ಪ ಗೋಟೂರೆ ಇವರು ಹುಕ್ಕೇರಿ ತಾಲೂಕಿನ ರೈತರ ವಿರುದ್ಧ ಕಬ್ಬು ಕಟಾವು ಮಾಡಿ ಮಹಾರಾಷ್ಟ್ರದ ಹಮೀದವಾಡ್ ಕಾರ್ಖಾನೆಗೆ ಸಾಗಿಸುತ್ತಿರುವ ಸಂದರ್ಭದಲ್ಲಿ ತಡೆಗಟ್ಟಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ತಾಲೂಕಾ ಅಧ್ಯಕ್ಷ ಶಾಂತಿನಾಥ್ ಮಗದೂಮ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮಹಾರುದ್ರ ಮರೆನ್ನವರ್, ಬ್ಲಾಕ್ ಅಧ್ಯಕ್ಷ ವಿಶ್ವನಾಥ್, ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಅಲಿ ಬಾಡ್ಕರ್, ಬಾಹುಬಲಿ ಮಲಗೌಡನವರ್, ಗುರುಸಿದ್ಧ ಬಾಗಿ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಇವರು ನಾಲ್ಕು ಟ್ರ್ಯಾಕ್ಟರ್ಗಳನ್ನ ತಡೆಹಿಡಿದು ಡ್ರೈವರ್ಗಳನ್ನ ಹಿಂತಿರುಗಿಸಿ ಟ್ರ್ಯಾಕ್ಟರ್ಗಳನ್ನ ಊರಿಗೆ ಕಳುಹಿಸಲಾಯಿತು. ವರದಿ ಮಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ.
ಕಬ್ಬ ನಾವು ಈಗ ಅಲ್ಲಿ ಬಿಲ್ ಸ್ಟ್ರೈಕ್ ಮಾಡಾಯ್ತಿ ತಗೋದಂತ ಹೇಳ್ಬೇಕವ.
ಗೋಪಾಲಣ್ಣರೇ, ಗೋಪಾಲಣ್ಣ ಇವ್ರಿಗೆ ಬ್ಯಾಡ ಅಂದೆ ನಾವು.
ಮತ್ತೆ ಬ್ಯಾಡ ಅಂದ್ರೆ ಅವ್ರು
ನಿಮ್ಮ ಗಾಡಿ ನಿಮ್ಮ ಕರ್ನಾಟಕ ತಂದ್ರೆ ಕಬ್ಬು ನೀವು ಆ ಕಡೆ ಪಾರ ಆಗಿ ಬರೋ ಕಠಿಣ ನಿಮ್ಗೆ ಸಂಬಂಧ, ನಮ್ಮ ಸಂಬಂಧ ಇಲ್ಲ.
ನಿಮ್ಮನ್ನ ನೀವು ಪಾರದ ಬಂಬಕ್ ಸ್ಲಿಪ್ ಕೊಡ್ತಾರ ಅಂದತ್ತಾರ ನಾವು.
ನಾ ಬ್ಯಾಡ
ಇವ್ರು ಸ್ಲಿಪ್ ಇಲ್ವ ಅಣ್ಣ ಇವ್ರ ಕಡೆ?
ನೀವು ಹೇಳಕ್ ಬರ್ತಂದ್ರ ನಮ್ಮ ನಮ್ಮ ಬಿಲ್ ಜಾರಿ ಹೋಗೋತಕ್ಕ ನೀವು ಒಯ್ಯೋದಿಲ್ಲ. ಒಂದು ಕಬ್ಬು ಕಟ್ಸಾಕ್ ನೀವು ಪರ್ಮಿಷನ್ ಕೊಡೋದಿಲ್ಲ.
ಎಲ್ಲಿ ಹೋಗೋದಿಲ್ಲ, ಎಲ್ಲಿ ಮತ್ತೆ ಹೋಗ್ತಾವ.
ಈ ಯಾವ್ರ ನಿಮ್ಮ ಮನೆ, ನಿಮ್ಮ ಯಾವ್ರದ್ರಿ ನಿಮ್ಮ ಊರ? ಯಾವ ಮುತ್ನಾಡ್ರಿ? ಅಲ್ಲೇ ಬರೋಣ್ರಿ ನಾವು ನಿಮ್ಮ ಮನೆ ಮುಂದೆ ಇವನ್ನೆಲ್ಲ ಗಾಡಿ ಹೊಡ್ಕೊಂಡ್ ಬಂದು ಅಲ್ಲೇ ಕುಂತವ್ರಿ.
ಅಲ್ಲೇ ಬರ್ತಾವ ನಾವು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಇವತ್ತು ಹುಕ್ಕೇರಿ ತಾಲೂಕಿನ
ಎಲ್ಲೆಲ್ಲಿ ಹಿಡ್ದವ ಗಾಬ್ರಿ ಐತಿ.
ಏ ಆಯ್ತು, ಟಾವಲ್ ಐತಿ ಕಪ್ಪ. ಇಲ್ಲಿ ಬೇಕಪ್ಪ.
ಬೆನ್ವಾಡ,
ಸೊಕೊಂಡು ಮುಂದಾಗ್ನಿ.
ಇವತ್ತು ಹುಕ್ಕೇರಿ ತಾಲೂಕಿನ ಒಂದು ಬೆನ್ವಾಡ ಗ್ರಾಮದಲ್ಲಿ ಸುಮಾರು ನಾಲ್ಕು ಜನ ರೈತರು ಇವತ್ತು ಕಬ್ಬನ್ನು ಕಡಿದು ಮಹಾರಾಷ್ಟ್ರಕ್ಕೆ ಸಾಗಣೆ ಮಾಡುತ್ತಿರುವ ನಾಲ್ಕು ಟ್ರ್ಯಾಕ್ಟರ್ಗಳನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಅವರನ್ನು ಹಿಡಿದು ಮರಳಿ ಅವ್ರ ಊರಿಗೆ ಕಳಿಸುವಂಥ ಪ್ರಯತ್ನ ನಾವು ಮಾಡಿದ್ದೇವೆ.
ಛತ್ರಿ ತೊಗೊಂಬಂದ.
ಆ ನಿಟ್ಟಿನಲ್ಲಿ ಆ ರೈತರಲ್ಲಿ ನಾನೊಂದು ಮನವಿ ಮಾಡ್ಕೋತೀನಿ. ಏನು ರಾಜ್ಯದಲ್ಲಿ ಸುಮಾರು ನಾಲ್ಕೈದು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕಬ್ಬಿನ ಬಿಲ್ಲು ನಿಗದಿತಪಡಿಸಿ ಆಮೇಲೆ ಕಬ್ಬನ್ನು ಕೊಡ್ರಿ ಅಂತೇಳಿ ಸುಮಾರು ನಾವು ಈಗ ಹೋರಾಟ ಮಾಡಿದ್ದೇವೆ. ಒಂದು ಹಂತಕ್ಕೆ ಬಂದೈತಿ. ಈ ರಾಜ್ಯದ ಏನು ರೈತರದರಿ, ಕಬ್ಬು ದಯಮಾಡಿ ಬೆನಿವಾಡ ಗ್ರಾಮದವರು ದಯಮಾಡಿ ಕಬ್ಬನ್ನು ಕೊಡಬಾಡ್ರಿ, ಇವತ್ತು ಬಂದ್ ಮಾಡ್ರಿ.
ಹಿಡ್ಕದ್ ಹಿಡ್ಕೊಂಡ್ ಬರ್ರಿ.
ಈ ಕಬ್ಬನ್ನು ನಾವು ಹೊಳ್ಳಿ ಕಳಿಸಿದ್ದೇವೆ. ಯಾವತ್ತು ನಮ್ಮ ಕರ್ನಾಟಕದಾಗ ಯಾವತ್ತು ಬಿಲ್ ಘೋಷಣೆ ಆಗ್ತೈತಿ ಅವತ್ತು ಈ ಟ್ರ್ಯಾಕ್ಟರ್ಗಳನ್ನು ನಾವು ಬಿಡ್ತೀವಿ ಅಂತೇಳಿ ಈ ನಾನು ನಮ್ಮ ಸಂಘಟನೆ ವತಿಯಿಂದ ಮತ್ತು ಮಾಧ್ಯಮದ ಮುಖಾಂತರ ನಿಮಗೆ ನಾವು ಒಂದು ಮನವಿಯನ್ನು, ಎಚ್ಚರಿಕೆಯನ್ನು ನಾವು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಚಾಲು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್.
ಮತ್ತೊಂದ್ರೆ ನಾವು ಇಡೀ ಹುಕ್ಕೇರಿ ತಾಲೂಕಿನ ರೈತ ಬಾಂಧವರಿಗೆ ತಿಳಿಸೋದೇನಪ್ಪ ಅಂತಂದ್ರೆ, ಇದು ನಾವು ಹೋರಾಟ ಮಾಡಾಕದೇವು ನಮ್ಮ ಸಲುವಾಗಿ ಅಲ್ಲ, ಎಲ್ಲ ರೈತರ ಸಲುವಾಗಿ ಐತಿ. ನಾವು ನಿಮಗೆ ಒಂದು ವರ್ಷ ತನಕ ನೀವು ಕಷ್ಟಪಟ್ಟು ಕಣ್ಣಾಗ ಎಣ್ಣೆ ಹಾಕೊಂಡ್ ಕೇಸಿಂದ ರಾತ್ರಿ ಆಗಲಿ ದುಡ್ದ ಕೇಸಿಂದ ನೀವು ಕಬ್ಬು ಬೆಳೆಸಿದಿರಿ. ಇದಕ್ಕೆ ನಾವು ನೀವೊಂದು ನಿಗದಿತ ಬೆಲೆ ಕೊಡಿಸ್ಬೇಕಂತ ಬೆಲೆ ಅಂತ ಹೇಳಿ ಕೇಸಿಂದ ನಾವು ಅದ್ರ ಸಲುವಾಗಿ ಹೋರಾಟ ಮಾಡದೆವು. ನಿನ್ನೆಲ್ಲ ಮೊನ್ನೆ ನಾವು ಹೋರಾಟ ಮಾಡಿದ್ರು ಕೂಡ ಬೆನವಾಡ ಗ್ರಾಮದವರ ಮೂರು ನಾಲ್ಕು ಜನ ರೈತರು ಕೇಳಿಲ್ಲ. ಇವತ್ತು ತಂದ ಕೇಸಿಂದ ಕಬ್ಬು ಕೆತ್ತಿ ಕೇಸಿಂದ ಬೇರೆ ಅದು ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಕಳ್ಸಾಕದಾರ. ಅದರಿಂದ ನಾವೀಗ ಈ ಟ್ರ್ಯಾಕ್ಟರ್ಗಳನ್ನು ವಾಪಸ್ ಅವ್ರ ಊರಿಗೆ ಕಳ್ಸಾಕದೀವಿ. ನಾಳೆ ಯಾವುದೋ ರೈತ ಬೇರೆ ರೈತ ಇದು ನೋಡ್ಕೊಂಡು ಕೇಸಿಂದ ಬೇರೆ ತಪ್ಪು ಮಾಡಬಾರ್ದು. ಮತ್ತು ಹಿಂಗೆ ಯಾರೋ ತಪ್ಪು ಮಾಡಿದ್ರಂದ್ರೆ ಈಗ ನಾವು ಹೊಳ್ಳಿ ಮ ಇದಕ್ಕೆ ಊರಿಗೆ ಕಳ್ಸಾಕದೀವಿ, ನಾಳಿಂದ ಊರಿಗೆ ಕಳ್ಸಂಗಿಲ್ಲ. ಎಲ್ಲಿ ಗಾಡಿ ನಿಂತಿರ್ತಾವಲ್ಲ ಅಲ್ಲೇ ನಿಂದಿರ್ಸ್ಬೇಕಾಗ್ತೈತಿ. ಇದು ನಾವು ಎಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ರೈತರಿಗೆ ಒಂದು ಎಚ್ಚರಿಕೆ ಅಂತ ಹೇಳ್ತೀವಿ ನಮ್ಮ ಕಡೆಯಿಂದ.
ಅದಲ್ಲದೆ ಎಲ್ಲರೂ ರೈತ ಮುಖಂಡರು ಇವತ್ತು ನೋಡ್ರಿ, ಮಳೆ ಸುರಿತಾ ಇದ್ರು ಕೂಡ ನಾವು ಇವತ್ತು ಮಧ್ಯರಾತ್ರಿ ಮಧ್ಯ ಹನ್ನೊಂದು ಗಂಟೆ ಟೈಮಲ್ಲಿ, ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ನಮ್ಮ ರೈತ ಮುಖಂಡರೆಲ್ಲ ಕುಡ್ಕೊಂಡು ಗಾಡಿ ತಡೆದಗಟ್ಟಿ ರೈತರ ತಿಳುವಳಿಕೆಯನ್ನು ನಾವು ಕೂಡ ಹೇಳ್ಬೇಕಾಗೈತಿ. ಬೆಳಗ್ಗೆನೂ ಹೋರಾಟ ಮಾಡೋದ, ರಾತ್ರಿನೂ ಹೋರಾಟ ಮಾಡೋದ. ದಯಮಾಡಿ ರೈತ ಅಂತಂಬರೇ ನಮ್ಮ ಹುಕ್ಕೇರಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಎಲ್ಲ ತಾಲೂಕಿನ ರೈತ ಅಂತಂಬರಲ್ಲಿ ಎತ್ತದನಿ, ಮಹಾರಾಷ್ಟ್ರಕ್ಕೆ ಏನು ಕಬ್ಬು ಕೊಡ್ತಾ ಇದಾರಲ್ಲ ಅದಕ್ಕಿಂತ ಹೆಚ್ಚು ಬಿಲ್ಲನ್ನು ನಾವು ಕರ್ನಾಟಕ ಫ್ಯಾಕ್ಟ್ರಿಯಲ್ಲಿ ತಗೋಣ ಅಂತ ಹೇಳಿ ನಾವು ಅದೊಂದು ಸಂದೇಶ ಕೊಟ್ಟು, ನಾಳಿಂದ ಯಾರೂ ದಯಮಾಡಿ ಕಬ್ಬು ಕಡಿಬೇಡ್ರಿ, ನಮ್ಮ ಕರ್ನಾಟಕದ ಬಿಲ್ ಫಿಕ್ಸ್ ಆಗೇ ಆಗ್ತೈತಿ. ಏನು ಗುಜರಾತದಲ್ಲಿ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೊಡ್ತಾ ಇದ್ದಾರೋ ಅದೇ ಮಾದರಿಯಲ್ಲಿ ನಮ್ಮದು ಹನ್ನೊಂದು ಹತ್ತು ಹಿಂಗೆ ಹನ್ನೆರಡು ಡಿಗ್ರಿ ಬರ್ತದೆ. ನಮಗೆ ಐದು ಸಾವಿರ ಕೊಡಲೇಬೇಕು ಸರ್ಕಾರದವ್ರು. ಆದರೆ ನಾವು ಕೇಳ್ತಾ ಇರೋದು ಮಹಾರಾಷ್ಟ್ರದಲ್ಲಿ ಏನಾಗೈತೆ ಅಷ್ಟೇ ಕೊಡ್ರಿ ಅಂತ ಕೇಳ್ತಾ ಇದ್ದೇವೆ. ದಯಮಾಡಿ ಕಬ್ಬು ಏನು ತರ ಕೊಡ್ತಾ ಇದಾರೆ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕಳೆ ಕಡೆಯಿಂದ ವಿನಂತಿ ಕೇಳ್ಕೊತೀನಿ, ಲಾಸ್ಟು ನೀವು ಯಾರು ಕಬ್ಬು ಕೊಡಬಾರ್ದು ಅಂತೇಳಿ ನಾನು ಈ ಮಾಧ್ಯಮರಲ್ಲಿ ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ನಮ್ಮ ಹೆಸರು
ನನ್ನ ಹೆಸರು ಗೋಪಾಲ್ ಮರಬಸ್ನವರ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ.
ನನ್ನ ಹೆಸರು ಮೊಹಮ್ಮದ್ ಅಲಿ ಬಾಡ್ಕರ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅಧ್ಯಕ್ಷರು ನಮ್ದು ಹೆಸರು
ಶಾಂತಿನಾಥ್ ಮಗ್ದುಮ್, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು.
ಗೋಪಾಲ್ ಮರಿಬಸನವರಿಗೆ, ಗೋಪಾಲ್ ಮರಿಬಸನವರಿಗೆ.
ಏನೇ ಬರ್ಲಿ, ಏನೇ ಬರ್ಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್.
ಡ್ರೈವರ್ ಡ್ರೈವರ್ ಸಾಹೇಬ್ರ
ಹೇಳ್ರಿ
ನಾವ ಬೆಣವಾಡ ಊರ್ದವ್ರಿ. ಕಬ್ಬುಗಳ ರೈತ ಸಂಘದ ವಿರುದ್ಧ ಹಾಕೊಂಡು ನಾವು ಕಬ್ಬು ಕಡ್ದಿದ್ದು ರೀ. ನಮ್ಗೆ ಸೂಕ್ತ ನಿ ಬೆಲೆ ನಿಗದಿ ಆಗ್ಲತ್ತೇಳಿ ರೈತ ಸಂಘ ಎಲ್ಲ ಹೋರಾಟ ಮಾಡಾತು. ನಾವು ಅವ್ರ ವಿರುದ್ಧವಾಗಿ ಕಬ್ಬು ಕಡ್ಕೊಂಡ ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಗೆ ಒಯ್ಯತ್ತಿದ್ವು ಅಂತಲೇ ಇಲ್ಲಿ ನಮ್ಮ ಗಾಡಿಗಳು ಹುಕ್ಕೇರಿಯಾಗ ಹಿಡಿದ ರೈತ ಸಂಘಟನೆಯವ್ರು ತಡೆಗಟ್ಟಿದರು. ಇವತ್ತು ಏನೋ ಕಡ್ದ ಕಡಿಯೋದು ಕಡ್ದೋ ತಪ್ಪಾಗೈತಿ. ನಮ್ಮ ಊರಿನ ನಾವು ಹೊಳ್ಸ್ಕೊಂಡು ಹೊಂಟವು ಗಾಡಿಗಳು.
ಈಗ ಊರಿಗೆ ತಗೊಂಡ್ ಹೋಗ್ಬೇಕ್ರಿ ವಾಪಸ್ ನೀವು.
ಹಾಂ, ಊರಿಗೆ ಹೋಯ್ತವ್ರಿ.
ನಿಮ್ಮಿಂದ ಈಗ ಯಾರ ದೊಡ್ಡ ರೈತರದಾರಲ್ಲ, ಸಣ್ಣ ರೈತರಿಗೆಲ್ಲ, ದೊಡ್ಡ ರೈತರಿಗೆ ಸಣ್ಣ ರೈತರು ತಪ್ಪು ಮಾಡಂಗಿಲ್ಲ. ಇದು ನಿಮಗೆ ಪನಿಷ್ಮೆಂಟ್ ಆಗಿದೆ, ಅವ್ರು ತಿಳ್ಕೊಬೇಕು. ಇನ್ನು ನಾಳಿಂದ ಯಾರ ಜರಕದ ಕಬ್ಬು ಕೆತ್ತಿರಂದ್ರ ಇಲ್ಲಿ ಅಷ್ಟೇ ಈಗಲ್ಲ, ಈಗ ಹೊಳಿ ಕಳ್ಸಿದೇವ, ನಾಳೆ ಹೊಳಿ ಕಳ್ಸಂಗಿಲ್ಲ. ಎಲ್ಲಿ ಗಾಡಿ ನಿಂತಿರ್ತಾವಲ್ಲ ಅಲ್ಲಿ ಡಬ್ಬಿ ನಿಂದ್ರಿಸೋದು, ಇಂಜಿನ್ ತಗೋದು, ಪೊಲಿಟಿಷನ್ ಹಾಕೋದು, ಇದು ಅಟ್ಟ ಕೆಲಸ ಮಾಡ್ತೇವೆ ನಾವು.
ಟೈರ್ ಬೆಂಕಿ ಹಚ್ತೇವ್, ತಲೆಯಾಗಿರ್ಲಿ ನೀವು. ಮತ್ತೆ ಗಾ ಡಬ್ಬಿ ಟೈರ್ಗೆ ಬೆಂಕಿ ಹಚ್ತೇವ್.